ಇಲ್ಲೊಂದು ಕಡೆ ಕುಡಿಯುವ ನೀರಿಲ್ಲ, ತಿಂಗಳಾದರೂ ಸರಿಯಾದ ಸಮಯಕ್ಕೆ ನೀರು ಬಿಡಲ್ಲ, ವರ್ಷ ಕಳೆದರೂ ಮಿನಿ ನೀರಿನ ಟ್ಯಾಂಕರ್ ತೊಳೆದಿಲ್ಲ, ಚರಂಡಿಗಳಂತೂ ಗಬ್ಬೆದ್ದು ನಾರುತ್ತಿದೆ. ಪಿಡಿಒ ಕಾಣೆಯಾಗಿದ್ದಾರೆ, ಪಿಡಿಒರನ್ನ ಹುಡುಕಿಕೊಡಿ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತಾದ ಒಂದು ಸ್ಟೋರಿ ಇದೆ ನೋಡಿ. ಹೌದು, ಈ ದೃಶ್ಯ ಕಂಡು ಬಂದಿರೋದು chikkanayakanahalli ಹಂದನಗೆರೆ ಹೋಬಳಿ ಮಲ್ಲಿಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂದ್ರೆಹಳ್ಳಿ ಗ್ರಾಮದಲ್ಲಿ. ಈ ಗ್ರಾಮವು ಮೂಲಭೂತ ಸೌಕರ್ಯದಿಂದ ವಂಚಿತಗೊಂಡಿದ್ದು ಅವ್ಯವಸ್ಥೆಯ ಆಗರವಾಗಿದೆ. ರಾತ್ರಿ ವೇಳೆ ಬೀದಿಗಳು ಬೀದಿ ದೀಪಗಳನ್ನ ನೋಡಿ ವರ್ಷಗಳೇ ಆಗಿವೆ. ಎಲ್ಲಿ ನೋಡಿದರೂ ಕೊಳಚೆ ನೀರು ಹರಿಯುತ್ತಿದೆ. ಊರ ತುಂಬೆಲ್ಲ ಬರೀ ಕಸದ ರಾಶಿ. ಈ ಗ್ರಾಮದಲ್ಲಿ ಒಂದು ರೀತಿ ಸಾಂಕ್ರಾಮಿಕ ರೋಗದ ತಾಣವಾಗಿದೆ. ಈ ಗ್ರಾಮದ ಗೋಳು ಹೇಳೋರು ಕೇಳೋರು ಇಲ್ಲದಂತಾಗಿದೆ. ಬಂದ್ರೆಹಳ್ಳಿ ಗ್ರಾಮದ ಜನ ಪಿಡಿಒ ಹುಡುಕಿಕೊಡಿ, ಪಿಡಿಒ ಸಾಹೇಬ್ರು ಎಲ್ಲಿದ್ದೀರಾ ಎಂದು ಹುಡುಕುವ ಪರಿಸ್ಥಿತಿ ಎದುರಾಗಿದೆ. ಅಧಿಕಾರಿಗಳಿಗೆ ಫೋನ್ ಮಾಡಿದರೆ ಫೋನ್ ಕೂಡ ರಿಸೀವ್ ಮಾಡಲ್ಲ. ಅಧಿಕಾರಿಗಳೇ, ನಮ್ಮೂರನ್ನ ಒಂದ್ಸಲ ತಿರುಗಿ ನೋಡಿ ಸ್ವಾಮಿ, ವ್ಯಂಗ್ಯವಾಗಿ ತಮ್ಮ ಆಕ್ರೋಶ ಹೊರಹಾಕುತ್ತಿದ್ದಾರೆ ಇಲ್ಲಿನ ಗ್ರಾಮಸ್ಥರು. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಾಗಿದೆ.
ಅಷ್ಟು ಬಿಟ್ಟರೆ ಇನ್ನೇನು ಮಾತಾಡಿಲ್ಲಪ್ಪ. ಹಂಗಾಗಿ
ಟ್ಯಾಂಕ್ಗಳನ್ನು ಮುಟ್ಟ ಇಲ್ಲ ಹಾಕ್ದಾಗಿಂದ. ಊರವ್ರ ಮೇಲೆ ಊರವ್ರ ಮೇಲೆಲ್ಲ ಕಂಪ್ಲೇಂಟ್ ಕೊಡ್ತಾರೆ.
ಕಾಣ್ಲಿ ಅಂತ ಮಾಡ್ತೀವಿ, ರೋಡಿಗೆಲ್ಲ ಮಾಡಿ.
ಒಟ್ಟಾರೆ ರೋಡ್ ಸೈಡಿಂದ ಮಾತ್ರ ಕ್ಲೀನ್ ಮಾಡ್ತಾರೆ.
ಇಲ್ಲ ಸರ್, ಅಲ್ಲಿವರೆಗೂ ಅಷ್ಟೇ, ಬೀದಿ ಅಷ್ಟೇ, ಇನ್ಯಾವುದೂ ಮಾಡಿಲ್ಲ ಅದು.
ಹಾ. ಹಾ, ಈ ಸೋಲಾರ್ ಲೈಟ್ ಬಿಟ್ರೆ ಬೇರೆ ಯಾವ ಲೈಟ್ ಹತ್ತಲ್ಲ.
ಏನಿಲ್ಲ ನೋಡಿ, ನೀವೇ ನೋಡಿ.
ಹತ್ತು ನಿಮಿಷ ಬಿಟ್ಟು ನೋಡಿ, ಈ ಬೀದಿ ಲೈಟ್ ಇಲ್ಲ. ಹೆಬ್ಬಾಕ್ಲು ಮೇನ್ ಹೆಬ್ಬಾಕ್ಲು ಇದು.
ಹಾ,
ಆನ್ ಇಲ್ಲ. ಹ್ಮ್, ಎಲ್ಲ ಆನ್ ಮಾಡಿದೀವಿ. ಕತ್ಲೆ ಕಾಯಿ- ಕಾಯಿ- ಬೆಳಕೈತಲ್ಲ ಇನ್ನೂ.
ಇಲ್ಲಿ ನರೇಗಾ ಕಾಮಗಾರಿ ಅಂತ ಮಾಡ್ಯಾರ, ಬೋರ್ಡ್ ಹಾಕವ್ರೆ. ನರೇಗಾ ಕಾಮಗಾರಿ ಬೋರ್ಡ್ ಹಾಕವ್ರಲ್ಲ.
ಇದೊಂದು ರೋಡ್ ಮಾಡಕ್ಕೆ ಅಂತ ಇದೆಲ್ಲ ಇವತ್ತು ವರ್ಷ ಆಯ್ತಾ ಇದು.
ಹ್ಮ್ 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 ಹ್ಮ್
ಇವಾಗ ಹಾಕಿರೋದು.
ಕಾಂಕ್ರೀಟ್ ರೋಡ್ ನೋಡಿ ಇಷ್ಟೇ.
ಈ ತರ ಗಲೀಜಿದೆ ಮತ್ತೆ ಮಣ್ಣೆಲ್ಲ ಹಾಕಿದ್ದಾರೆ. ಮಕ್ಕಳು ಎಲ್ಲ ಓಡಾಡ್ತಾರೆ.
ಹ್ಮ್ ಸರ್.
ಮಕ್ಳಿಗೆ ಅಲರ್ಜಿ ಆಗುತ್ತಾ ಅಥವಾ ಏನಾರು ಆಗುತ್ತಾ? ಹುಡುಗರು ಏನಾರ ಇದ್ ಮಾಡ್ತಾರಾ?
ಹುಡುಗರಿಗೆ ಹಂಗ ಹಂಗೆ ಕಾಯಿಲೆ ಪಾಯಿಲೆ ಆಗಿಲ್ಲ ಸರ್. ಒಟ್ಟು ಅದೇ ಈ ಜಲ್ ಜೀವನ್ ಮಿಷನ್ ತಂದು ಉಡ್ಸಿದಾರೆ, ಅದು ಅವ್ರು ತಕೊಂಡು ಹೋಗಿಲ್ಲ. ಹದಿನೈದು ದಿವಸ ಆಯ್ತು ಸರ್, ಹದಿನೈದು ದಿವಸ ಆಯ್ತು. ಹ್ಮ್ ಓಡಾಡಕ್ ಆಗ್ತಾ ಸದ್ಯಕ್ಕೆ ಓಡಾಡ್ಬೋದು ಸರ್. ಈಗ ತಕೊಂಡ್ ಹೋಗ್ತೀವಿ ಅಂತಾರೆ, ಅವ್ರು ಏನು ಇನ್ನೂ ತಗೊಂಡ್ ಹೋಗಿಲ್ಲ, ತಂದು ಇಲ್ಲೇ ಉಳಿಸಿದಾರೆ. ನಮ್ಗೆ ಇದಕ್ಕಿನ್ನ ಫಸ್ಟು ಚರಂಡಿ ಕ್ಲೀನ್ ಆಗಿಲ್ಲ, ನೀರ್ ಬರ್ತಾ ಇಲ್ಲ. ಇದಕ್ಕೆಲ್ಲ ನೇರ ಕಾರಣ ಪಿ ಡಿ ಒನೇ. ಏನಾರ ಕೇಳಿರೆ ನಾ ಮಾಡಿಸ್ತೀನಿ ಅಂತಾರೆ, ಮಾತ್ರ ಮಾಡಲ್ಲ. ಇವತ್ ನೋಡ್ರಿ, ಚರಂಡಿ ಒಂದೇ ಒಂದ್ ಕ್ಲೀನ್ ಆಗಿಲ್ಲ. ಹೇಳಿರೆ ನಾನು ಇನ್ನೂ ಬಿಲ್ ಮಾಡಿಲ್ಲ ಕಣಯ್ಯ, ನಿಂದ್ ಆದ್ಮೇಲೆ ಹೇಳ್ತೀನಿ, ನಿಮ್ ಕಡೆ ಬೀದಿ ಮಾಡಿಸಾಕ ಅಂತಾರೆ. ಅದ್ ಯಾವ ಮಾಡ್ತಾರೋ, ಒಂದ್ ತಿಂಗಳಾಯ್ತು ಇದ್ ಮಾಡಿ, ಈ ಕಡೆ ಬೀದಿಗಳು ಯಾವನೂ ಮಾಡಿಲ್ಲ ಸರ್. ಆಮೇಲೆ ನೀರ್ ಬಿಡಲ್ಲ. ಅಲ್ಲೊಂದ್ ಬೋರ್ ಇದೆ ಹಿಂಕಟ್ಟೆಗೆ ಹೊಡ್ಕೊಂಡು ನಾನ್ ರಿಟರ್ನ್ ಅಲ್ಲಿಗೆ ಒಂದ್ ನಟ್ ಹಾಕ ಅಂತ ಇದು ಇಲ್ಲ ಅವ್ರಿಗೆ. ನಾನ್ ರಿಟರ್ನ್ ಅಲ್ಲಿ ನೀರ್ ಹೋಗುತ್ತೆ, ನಾವೇ ಹೋಗ್ಬೇಕು, ನಾವೇ ಆನ್ ಮಾಡ್ಕೊಂಡು ನೀರ್ ಬರ್ಬೇಕು.
ಯಾರೋ ಒಬ್ಬ ಬರ್ತಾನೆ, ಆನ್ ಮಾಡ್ತಾನೆ, ಬೆಳಗಿಂದ ಓಡ್ತಲೇ ಐತೆ, ಇನ್ನೂ ಆಫ್ ಮಾಡಿಲ್ಲ. ಹೋಗಿ ಸರಿಯಾಗಿ ನೀರ್ ಬಿಡ್ತಿಲ್ಲ ಸರ್ ನಮ್ಮೂರಿಗೆ.
ಸರ್ಕಾರಿ ಇದನ್ನ ಹಾಳು ಮಾಡ್ತಿದ್ದಾರೆ.
ಹ್ಞೂ ಸರ್, ವಾಟರ್ ಮ್ಯಾನ್ ಮಾತ್ರ ಬರಲ್ಲ, ನೀರ್ ಬಿಡಲ್ಲ, ಆನ್ ಮಾಡ್ತಾನೆ. ಇಲ್ಲಿ ಬಂದ್ ನೋಡ್ರಿ, ಆ ದೇವಸ್ಥಾನ ಪಕ್ಕದಲ್ಲಿ ಯಾರು ಬೇಕಾದ್ರೂ ಕಿತ್ಕೊಂತಾರೆ, ಅಲ್ಲೇ ಹಿಡ್ಕೊಂತಾರೆ, ಇಲ್ಲ ಅವ್ರು ತಿರುಗಿಸ್ಕೊಳೋದು. ಬರೇ ಇದೇ ಸಮಸ್ಯೆ ಸರ್. ದಿಬ್ದರಿಗೆ ನೀರು ಹೋಗಲ್ಲ, ತಗ್ಗರಿಗೆ ಹೋಗುತ್ತೆ ಅಂತ ಹೇಳಿ ಅವ್ರವರೇ ಮಾಡ್ಕೊಂಡು ಹೋಗ್ತಾರೆ. ಎಷ್ಟು ಸಾರಿ ಹೇಳಿರು ಪಿ ಡಿ
ತಾಂಡ್ಯದಲ್ಲಿ ಫುಲ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇಲ್ಲಿ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಗಂಟ್ಲು ನೋವು, ಕೆಮ್ಮು ಸ್ಟಾರ್ಟ್ ಆಗ್ತಾ ಇದೆ. ಈಗ ಒಂದ್ ನಾಲ್ಕೈದು ಜನ ಆಲ್ರೆಡಿ ಪೇಷಂಟ್ ಇದಾಗಿದ್ದಾರೆ ಸರ್.
ಎಷ್ಟು ಜನಕ್ಕೆ? ಒಂದ್ ನಾಲ್ಕೈದು ಜನ
ಒಂದ್ ನಾಲ್ಕೈದು ಜನ ಆಲ್ರೆಡಿ ಹಾಸ್ಪಿಟಲ್ಗೆ ಹೋಗಿ ಬರ್ತಾನೆ ಇದ್ದಾರೆ.
ನಾನೇ ಇದೀನಿ, ಗಂಟ್ಲು ಇನ್ನೂ ಕ್ಲಿಯರ್ ಆಗಿಲ್ಲ ನನಗೆ.
ಎಲ್ಲ ಗಂಟ್ಲು ನೋವು, ಜ್ವರ.
ಆಮೇಲೆ ಇಲ್ಲೆಲ್ಲ ಪೈಪ್ ಲೈನ್ ಎಲ್ಲ ಇದು ಮಾಡಿ ಗದರ್ ನೀರ್ ಬಿಟ್ಟು ಎಲ್ಲ ಗಬ್ಬು ಕುಲಾಕ್ಷ ಮಾಡಕ್ಕೆ ಮೊನ್ನೆ ಬರುತ್ತೆ.
ಅಲ್ಲ, ಪೈಪೇ ಇದು ಟ್ಯಾಂಕ್ ನೇ ಕ್ಲೀನ್ ಮಾಡಿಲ್ಲ ಅವರು. ಎಷ್ಟು ವರ್ಷ ಆಯ್ತು ಕ್ಲೀನ್ ಮಾಡಿ?
ಇಟ್ಟಾಗಿಂದಾನು ಮಾಡಿಲ್ಲ ಸರ್, ಇಟ್ಟಾಗಿಂದಾನು ಕ್ಲೀನ್ ಮಾಡಿಲ್ಲ.
ಈಗ ಇವನ್ನೇ ನೀರು ಕುಡಿತಾ ಇದೀರಾ?
ಇವನ್ನೇ ನೀರು.
ಹಾ
ಇನ್ನೇನ್ ಮಾಡ್ತಾ ಇದ್ದೀವಿ?
ಹ್ಮ್ ಈಗ ಪಿ ಡಿ ಒ ಆಗ್ಲಿ ಅಥವಾ ಮೆಂಬರ್ಗಳ ಯಾರು
ಇಲ್ಲ. ನೀವು ಫೋನ್ ಮಾಡಿ ಹತ್ತು ಸತಿ ಫೋನ್ ಮಾಡಿ ಫೋನ್
ಅಂದ್ರೆ
ನಮ್ಗೆ ನೀರಿಂದ ಅಂದ್ರೆ ಇದು ಇಕ್ಕಿದಾನಿಂದ ಇದು ಟ್ಯಾಂಕ್ ತೊಳ್ದಿಲ್ಲ ಅವೇ ನೀರ್ ಕುಡಿಬೇಕು.
ತೊಳೆದಿಲ್ಲ.
ಇವ್ರು ಹದಿನೈದು ಸಾವಿರ ನೀರ್ ಬಿಡಲ್ಲ, ತಿಂಗಳಾದ್ರೂ ನೀರ್ ಬಿಡಲ್ಲ.
ವಾಟರ್ ಮ್ಯಾನ್ ಯಾರು ಬರಲ್ವಾ?
ಬರ್ತಾರೆ, ಯಾವಾಗ್ಲ ನಾವು ಫೋನ್ ಮಾಡ್ರು ಬರೋದೇ ಇಲ್ಲ, ಫೋನ್ ಎತ್ತಲ್ಲ. ನೀವು ಸಿ ಡಿ ಫೋನ್ ಮಾಡಿ ಅವ್ರಿಗೂ ಬೈದಿದೀನಿ. ಅದೇ ಸುಳ್ಳು ಕೊಳಿ ಹೇಳಲ್ಲ ಸರ್. ನಾವು ನೀರ್ ಕುಡಿಯೋದು ಯಾಕೆ ಒಂದು ತಿಂಗಳು ದಿವಸ ನೀರ್ ಬಂದಿಲ್ಲ ಸರ್ ನಮ್ಗೆ. ನಾವು ಎಷ್ಟು ಕಂಡಾಗ ಕೊಡ್ತಾರೆ ಸರ್ ತೋಟಕ್ಕೆ ಮನೆ ಒಂದು ತಿಂಗಳು
ಓಟ್ ಕೇಳಕ್ ಮಾತ್ರ ಬರ್ತಾರೆ.
ಹಾ, ಓಟ್ ಎಲ್ಲರೂ ಬರ್ತಾರೆ, ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಲಿ ಎಲ್ಲರೂ ಬರ್ತಾರೆ. ಇದಂತೂ ಇಷ್ಟೇ,
ಇದು ನೋಡಿ
ಯಾರು ಬಂದ್ರು ಇಷ್ಟೇ.
ಅದ್ ಬಿಟ್ರೆ ಅವ್ರು ಏನು ಕೆಲಸ ಮಾಡಲ್ಲ ಸರ್. ಹ್ಞೂ, ನೇರ ಹೊಣೆ ಪಿ ಡಿ ಒನೇ ಸರ್. ಅವರೇ ಹೇಳ್ತಾರೆ ಅವ್ರಿಗೆ ವಾಟರ್ ಮ್ಯಾನ್ ವಯಸ್ಸಾಯ್ತೆ ಕಣ, ಬರ್ತಾರೆ ಸರ್. ಅದೇ ಹಿಂಗ್ ಗಲಾಟೆ ಆಗಿದ್ದ ದಿವಸ ಯಾವ ಮೆಂಬ್ರು ಬರ್ತಾರೆ, ಅವ್ರಿಗೆ ಹೇಳ್ತಾರೆ ನಾ ಮಾಡಿಸ್ತೀನಿ ಅಂತಾನೆ. ಅಷ್ಟು ಬಿಟ್ರೆ ಮತ್ತಿನ್ ಬರಲ್ಲ. ಇವತ್ತು ಅವನೇ ಹನ್ನೆರಡು ಗಂಟೆ ಬಂದು ಮೆಂಬರೇ ಮೋಟ್ರ್ ಆನ್ ಮಾಡಿ ಒಯ್ದಾನೆ, ಇನ್ನೂ ಓಡ್ತಾ ಇದ್ ನೋಡ್ರಿ, ಆಫ್ ಮಾಡಿಲ್ಲ. ಹ್ಮ್, ಆ ಮೆಂಬರೇ ಆನ್ ಮಾಡಿ ಒಯ್ರೋದು ಇವತ್ತು, ಆಫ್ ಮಾಡಿಲ್ಲ ಇನ್ನು. ಹ್ಞೂ, ಆಫ್ ಆಗಿಲ್ಲ ಸರ್, ಎಲ್ಲೂ ಇಲ್ಲ ಸರ್. ಬೇಕಾದ್ರೆ ತಿರ್ಸಬೋದು, ಬ್ಯಾಡದಾದ್ರೆ ಬಿಟ್ಕೋಬೋದು. ಈಗ ನಾವು ನಮಗೆ ಬೇಕು ಅಂದ್ರೆ ನಮ್ ನಮ್ಮ ಕಡೆ ಇರೋ ಗೇಟ್ ವಾಲ್ ಹುಡ್ಕೊಂಡು ತಿರ್ಸ್ಕೊಂಡ್ ಬರ್ಬೇಕು ಅಷ್ಟೇ ಸರ್.
ಎರಡು ಅವರೇ ಪಾರ್ಟಿ ಮಾಡಿ
ಅಂತ ಹೇಳಿದ್ರೆ ಅವ್ರು ಇವ್ರಿಗೆ ಜಗಳ ಆಡೋದು, ಇವ್ರು ಅವ್ರಿಗೆ ಜಗಳ ಆಡೋದು ಸರ್. ನೀರ್ ತಂದಿಕ್ಕಿರೆ ಈಗ ನೀರ್ ಬಂದ್ ಬಿಡ್ಲಿಲ್ಲ ಅಂದ್ರೆ ಊರವ್ರು ಅವ್ರು ನಮ್ಗೆ ಇವ್ರು ಜಗಳ ಆಡ್ಬೇಕು, ಇವ್ರು ಇವ್ರು ಜಗಳ ಆಡ್ಬೇಕು. ನೀರ್ ಬಿಡಕ್ಕೆ ಬರಲ್ಲ. ಒಂದ್ ತಿಂಗಳಲ್ಲಿ ಮೂರೇ ನೀರ್ ಬಿಡಕ್ ಬರಲ್ಲ ಅಂತ ಬಂದೇ ಇಲ್ಲ, ನೀರ್ ಬಿಡಕ್ ಬರೋದು ಇಲ್ಲ. ಬರ್ತಾರೆ, ಅರ್ಧ ಗಂಟೆ ಬಿಡ್ತಾರೆ, ಅತ್ತಾಗೆ ಎರಡ್ ಬಿ ಎರಡ್ ಬಿ ತಿರ್ಗಿಸ್ತಾರೆ, ಹೋಗಿ ತರ್ಸಿದ. ಮನೆ ಪ್ರಾಬ್ಲಮ್ ಯಾಕೆ ಬಂದಿಲ್ಲ ಅಂದ್ರೆ ಮನೆ ಪ್ರಾಬ್ಲಮ್, ಮನೆ ಪ್ರಾಬ್ಲಮ್. ಸಂಬಳ ಏನಕ್ಕೆ ತಾಡ್ತಾರೆ? ಟೈಮಿಗೆ ಕರೆಕ್ಟ್ ತಗೋಬೇಕು, ಬರ್ಬೇಕು, ಡ್ಯೂಟಿ ಮಾಡ್ಬೇಕು. ಅವ್ರ ಕೆಲಸ ಏನೈತೆ ಅವ್ರದ್ದು. ಇಲ್ಲ ಬೇರೆ ವಹಿಸ್ಬೇಕು ಸರ್ ಅವರು.
ನೀರು ನೀವು ನಾಲ್ಕು ವರ್ಷ ಆಯ್ತು ನೀರು ಅಚ್ಚುಕಟ್ಟಾಗಿ ಬರ್ತಾನೆ ಇಲ್ಲ. ಒಮ್ಮೆ ಈ ಒಟ್ಟಿ ಕೆರೆ ನೀರು ಕುಡಿದು ಕೇಳಿ, ಆ ಒಟ್ಟಿ ಮೇಲೆ ಮೇಲೆ ನಾಲ್ಕು ಕಟ್ಟಿ ಕೆರೆ ನೀರೇ ಹೋಗಲ್ಲ. ಇಲ್ಲಿ ಬಿದ್ದೋಗುತ್ತೆ, ಇಲ್ಲಿ ಕಿತ್ತೋಗುತ್ತೆ ಪೈಪ್ ಲೈನು, ಇಲ್ಲಿ ಕಿತ್ತೋ ಇರ್ತವೆ, ಅದು ಮಾಡ್ಸಕ್ಕಲ್ಲ ಸರ್.
ಇವಾಗ ಯಾರು ಕಂಪ್ಲೇಂಟ್ ಮಾಡಿದ್ರ ನೀವು? ಇವಾಗ
ಮಾಡಿದೀವಿ ಸರ್, ಇವಾಗ ಮಾಡಿಲ್ಲ.
ಇವಾಗ
ಪಿ ಡಿ ಒ ಮಾಡಿದ್ ಸರ್, ಅವರು ರೆಸ್ಪಾನ್ಸೇ ಮಾಡಲ್ಲ. ಪಿ ಡಿ ಒ ಮಾತ್ರ ನಾವು ಫೋನ್ ಮಾಡಿ ರಿಸೀವ್ ಮಾಡಲ್ಲ.
ಎಂದು ಮಾಡಲ್ಲ ಸರ್, ಪಿ ಡಿ ಒ ರೆಸ್ಪಾನ್ಸ್ ಮಾಡೇ ಇಲ್ಲ.
ನನ್ನ ಮೊಬೈಲ್ ಈಗಲೂ ಇದೆ, ಒಂದು ತಿಂಗಳ ಮ್ಯಾಗ ಹದಿನೈದು ಆಯ್ತು ಚರಂಡಿ ಫೋಟೋ ಕಳಿಸಿ, ಇದು ಇದುವರೆಗೂ ನಮ್ಗೆ ಫೋನ್ ಮಾಡಿ ಏನಾಯ್ತು ಅಂತ ಊರಿಗೆ ಬಂದು ಕೇಳಿಲ್ಲ. ನಮ್ಮ ಮೊಬೈಲ್ ನನ್ನ ಮೊಬೈಲ್ ಈಗಲೂ ರೆಡಿ ಇದೆ ಸರ್, ಕಳ್ಸಿರೋದು ಫೋಟೋ ಈಗ.
ಸರ್ ಚರಂಡಿನೇ ಕ್ಲೀನ್ ಮಾಡಿಲ್ಲ ಸರ್, ಇಲ್ಲಿ ತನಕ ನಾನು ನೋಡೇ ಇಲ್ಲ ಚರಂಡಿ ಕ್ಲೀನ್ ಮಾಡಿ. ತುಂಬ ಗಲೀಜಿದೆ, ಎಲ್ಲ ನೀರೆಲ್ಲ ಇಲ್ಲೇ ನಿಂತ್ಕೊಂತ ಇದೆ. ಎಲ್ಲರಿಗೂ ಒಬ್ಬೊಬ್ರಿಗೆ ಕಾಯಿಲೆ ಸ್ಟಾರ್ಟ್ ಆಗ್ತಾ ಇದೆ, ಗಂಟ್ಲು ನೋವು, ಜ್ವರ ಎಲ್ಲ. ಆಲೇ ಒಂದು ನಾಲ್ಕೈದು ಜನ ಆಲೇ ಡೆಂಗ್ಯೂ ಸರ್ ಹಾಂ ಬಂದಿದ್ದಾವೆ.
ಡೆಂಗು ಪಾಸಿಟಿವ್ ಬಂದ ಸರ್, ರಿಪೋರ್ಟ್ ಇದಾವೆ, ಗೌರ್ಮೆಂಟ್ ಹಾಸ್ಪಿಟಲ್ ರಿಪೋರ್ಟ್ ಇದಾವೆ
ಹೌದು, ಡೆಂಗ್ಯೂ ಇದು ಇದಿದೆ ಸರ್, ಭಯ ಇದೆ. ಎಲ್ಲ ಒಂದು ನಾಲ್ಕೈದು ಜನ ಆಲ್ರೆಡಿ ಹಾಸ್ಪಿಟ್ಲಿಗೆ ಹೋಗಿ ಮಲಗಿದ್ದಾರೆ, ಆ ಸಮಸ್ಯೆ ಇದೆ. ಮತ್ತು ನೀರು ಬಿಡ್ತಾರೆ ಸರ್, ನೀರು ವಾಟರ್ ಮ್ಯಾನೇ ಬರಲ್ಲ ಊರಿಗೆ, ಆ ಥರ ನೀರು ಬಿಡೋದು. ಯಾರು ಆನ್ ಮಾಡ್ತಾರೆ, ಯಾವ ನೀರು ಏನು ಗೊತ್ತಿಲ್ಲ ಸರ್.
ನಿಮ್ಗೆ ಇಷ್ಟ ಬಂದಂಗೆ ಅವ್ರು ಬಂದಂಗೆ ಯಾರು ಬೇಕಾದ್ರೆ ಬಿಟ್ಬಿಡೋದು.
ನಮ್ಮ ಇಷ್ಟ ಬಂದ ಈಗ ಬೆಳಗ್ಗೆ ಆನ್ ಮಾಡಿರೋ ಬೋರು ಇನ್ನೂ ಓಡ್ತಾ ಇದೆ ಸರ್, ಇನ್ನೂ ಓಡ್ತಾ ಇದೆ.
ಇಲ್ಲಿ ನೋಡ್ರಿ ಸರ್, ಇಲ್ಲಿ ನೀರು ಪೂರ್ತಿ ಹರಿದೋಗಿತ್ತು.
ಮತ್ತು ಒಡೆದೋಗಿದೆ ಪೈಪು, ಅದನ್ನೇ ಅದನ್ನೇನು ಕನೆಕ್ಷನ್ ಮಾಡಿಲ್ಲ. ಮತ್ತು ಇಲ್ಲಿ ಗುಂಡಿ ತೆಗೆದು ಹೋಗಿದ್ದಾರೆ, ಮಕ್ಕಳು ಮರಿ ಆಟ ಆಡೋದಕ್ಕೆ ಏನಾದ್ರು ಕಾಲು ಗೇಟ್ ಆದರೆ
ಅಲ್ಲ, ಇದು ಎಷ್ಟು ದಿವಸದಿಂದ ಈ ತರ ಮಾಡ್ತಿದ್ದಾರೆ?
ಸರ್. ನಾಲ್ಕು ವರ್ಷ ಆಯ್ತು ಸರ್, ಹೆಚ್ಚು ಕಮ್ಮಿ ನಾಲ್ಕು ವರ್ಷ ವಾಟರ್ ಮ್ಯಾನ್ ನೀರು ಬಿಡಕ್ಕೆ ಬಂದಿಲ್ಲ ಅಚ್ಚುಕಟ್ಟಾಗಿ.
ಸರ್. ನಾಲ್ಕು ವರ್ಷ ಆಯಿತು ವಾಟರ್ ಮ್ಯಾನ್ ನೀರು ಬಿಡೋಕೆ ಬಂದಿಲ್ಲ.
ಒಂದ್ ತಿಂಗಳಿಗೆ ಎರಡೇ ಸಲ ಬರೋದು, ಮೂರ್ ಸರಿ ಬರ್ತಾರೆ.
ಹ್ಞೂ ಈಗ ಈ ಊರಿಗೊಬ್ರಿಗೆ ಒಂದೇ ವಾಟರ್ ಮ್ಯಾನ್, ಅವರು ಸರಿಯಾಗಿ ಬರಲಿಲ್ಲ ಅಂದರೆ ಜನ ಎಲ್ಲಿ ಎಲ್ಲಿಗೆ ಹೋಗ್ಬೇಕು ಸರ್ ನೀರು?
ಊರ
ಯಾಕಂದರೆ ನೀರು ಬರಲ್ಲ ಸರಿಯಾಗಿ. ಏನು ಮಾಡ್ತಾರೆ ಜನನೇ ಅವ್ರವರೇ ಸ್ವಂತ ತೀರಿಸ್ಕೊಂಡ್ಬಿಡ್ತಾರೆ. ಒಬ್ರು ನೀರು ಬಂದರೆ ಇನ್ನೊಬ್ರಿಗೆ ನೀರು ಬರಲ್ಲ. ಊರಲ್ಲಿ ಜಗಳ ತಂದು ಇಕ್ಸ್ತಾ ಇದ್ದಾರೆ, ಇವರಿಂದಾನೇ ಜಗಳ ಬರ್ತಾ ಇರೋದು ಊರಲ್ಲಿ. ಒಗ್ಗಟ್ಟೇ ಇಲ್ಲ ಊರಲ್ಲಿ, ಹಂಗೆ ಮಾಡಿಟ್ಟಿದ್ದಾರೆ ಸರ್.
ಅಂದ್ರೆ ಗ್ರಾಮ ಒಡೆಯ ಕೆಲಸ ಮಾಡ್ತಾರೆ.
ನಾವು ಗ್ರಾಮ ಒಡೆಯರ್ ಕೆಲಸ ಮಾಡ್ತಾವ್ರ ಸರ್, ನೀರ್ ನೀರ್ ಮ್ಯಾನು.
ಗ್ರಾಮ ಒಡೆಯ ಕೆಲಸ ಮಾಡ್ತಾ ಇದ್ದಾರೆ ಸರ್. ನೀರು ಬ ಅವ್ರು ಬಂದು ಎರಡು ಅವರ್ ಒಂದ್ ಕಡೆ, ಎರಡು ಅವರ್ ಇನ್ನೊಂದ್ ಕಡೆ ಬಂದು ಆ ಥರ ವ್ಯವಸ್ಥೆ ಇಲ್ಲ. ನೀರು ಆನ್ ಮಾಡೋದ್ರೆ ಮುಗೀತು, ಅವ್ರು ಈ ಕಡೆ ಬರೋದೇ ಇಲ್ಲ. ಜನನೇ ತಿರ್ಗಿಸ್ಕೋಬೇಕಷ್ಟೇ ಅವ್ರಿಗೆ ಎಲ್ಲೆಲ್ಲಿ ಬೇಕಲ್ಲಿ.
ಅದೇ ಎಲೆಕ್ಷನ್ ಟೈಮ್ ಅಂತೇಳಿ ಅವು ತೆಗ್ದಿದ್ರು, ಈಗ ಅದನ್ನ ಹಂಗೆ ಬಿಟ್ಬಿಟ್ಟಿದ್ದಾರೆ. ಮಕ್ಳು ಹೆಂಗ್ ಹೋಗ್ಬೇಕು ಹೆಂಗ್ ಬರ್ಬೇಕು ಸರ್?
ಮಕ್ಳು ದಾಟ್ಕೊಂಡು ಹೋಗ್ತಾರಾ?
ಹ್ಞೂ ಅದ್ ಹ್ಞೂ ಅದ್ರ ಜೊತೆ ಪೈಪ್ ಲೈನ್ಗಳು ಈಗ ಹೊಸ್ದಾಗ್ ಮಾಡಿದಾರಲ್ಲ, ಒಂದು ಮೊದ್ಲಿನ ಟೈಪ್ ಮಾಡಿಲ್ಲ ಸರ್ ಅವರು.
ಮಕ್ಕಳು ದಾಟೋದು ದಾಟ್ಕೊಂಡು ಓಡಾಡ್ತಾರೆ ಅಂತೀರಾ?
ಎಲ್ಲ ತಗ್ಗು ದಿಬ್ಬ ತಗ್ಗು ದಿಬ್ಬ ಬೀಳ್ಬೋದು ಹೇಳ್ಬೋದು. ಬೈಕ್ನವ್ರುಗಳು ಅಂತೂ ಅಲ್ಲಿ ಅಲ್ಲಿಂದ ಬಂದಿದೆ.
ಅದೇ ರಿಪೇರಿ ಮಾಡಿದ್ರೆ ಎಳ್ಳೆ ಬಿಲ್ ಮಾಡ್ಕೊಂಡು ಪ್ಲಾನ್ ಮಾಡ್ತಾರೆ
ಹ್ಞೂ ಅದೇನೋ ಗೊತ್ತಿಲ್ಲ ಸರ್, ಅದು ಅಲ್ಲಿಂದ ಬಂದಿದ್ದು. ಎಷ್ಟೋ ಜನ ಬೈಕ್ನವ್ರು ಒಳಗೆ ಬಿದ್ದು ಎತ್ಕೊಂಡು ಯಾರ್ಯಾರು ಸಹಕಾರ ಬೇರೆ ಸಹಕಾರ ತಗೊಂಡು ಹೋಗಿದ್ದಾರೆ. ಅಲ್ಲಿ ಯಾರು ಬರ್ಲಿಲ್ಲ ಅಂದ್ರೆ ಅವ್ರು ಅಲ್ಲೇ ಸಹಿ
ಯಾವ್ದು ಕಾಮಗಾರಿ ಸರಿಯಾಗಿ ಬಂದಿಲ್ಲ.
ಇಲ್ಲ ಸರ್. ಎಲ್ಲ ಡಬ್ ಡಬಲ್ ಬಿಲ್ ಮಾಡ್ಕೊಳಕ್ ಪ್ರಯತ್ನ ಮಾಡ್ತಾರೆ ನೀವು ಹೇಳ್ದಂಗೆ. ಹಾಂ.
ಏನಿಲ್ಲ, ಏನೋ ಬರ್ತಾರೆ ಏನೋ ಮಾಡ್ತಾರೆ ಹೋಗ್ತಾ ಇರ್ತಾರೆ ಅಷ್ಟೇ ಕೆಲಸ ಅವ್ರದ್ದು.
ಓಟ್ ಕೇಳಕ್ ಮಾತ್ರ ಬರ್ತಾರೆ ಅಂತೀರಾ?
ಹಾಂ ಹಾಂ
ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ. ಪಿ ಡಿ ಒದೇ ಸಮಸ್ಯೆ, ದೊಡ್ಡ ಸಮಸ್ಯೆ, ಜವಾಬ್ದಾರಿ ಕಾಣ್ತಾ ಇಲ್ಲ.
ಹಾಂ ಸರ್, ಪಿ ಡಿ ಒನ ಹೆಸರಿಗೆ ಅನಾಲಾಯಕು. ಯಾಕೆ ಹೇಳ್ತೀನಿ ಅಂದರೆ ಅವ್ರ ಪಂಚಾಯತ್ಗೆ ಜವಾಬ್ದಾರಿ ಎಷ್ಟಿದೆ ಅನ್ನೋದು ಅವ್ರಿಗೆ ಗೊತ್ತೇ ಇಲ್ಲ. ಅದು ಎಲ್ಲಿ ಕೆಲಸ ಮಾಡಿರೋ ಪುಣ್ಯಾತ್ಮ ಅದು ಎಲ್ಲಿ ಬಂದೋ ಗೊತ್ತಿಲ್ಲ ನಮಗೆ.
ಸರ್, ಅವ್ರು ಬಿಲ್ ಮಾಡಿರೋದೆಲ್ಲ ಚೆಕ್ ಮಾಡಿಸಿ ಸರ್. ನಮ್ಮೂರು ಏನೇನು ಬಿಲ್ ಆಗಿದೆ ಚೆಕ್ ಮಾಡಿಸಿ ಸರ್.
ನೋಡಿ ಸರ್, ಚರಂಡಿ ಕ್ಲೀನ್ ಮಾಡಿದೀವಿ ಅಂತ ಬಿಲ್ ಆಗಿದೆ, ಪಂಚಾಯತ್ಗೆ ಬಿಲ್ ಆಗಿದೆ. ಬಲ್ಬ್ ಕಟ್ಟಿದೀವಿ ಅಂತ ಬಿಲ್ ಆಗಿದಾವೆ, ಬಲ್ಬ್ ಏನು ಕಟ್ಟಿಲ್ಲ ನೋಡ್ರಿ. ಅಲ್ಲಿ ಬೋಟ್ ಹಿಡಿ ನೋಡಿರಿ ಎಲ್ಲದನ್ನು. ಹಾಂ ಹಾಂ ಯಾವುದು ನಮ್ಮೂರಿಗೆ ಸಹ ಗೆದ್ದು ಮೂರರಿಂದ ನಾಲ್ಕು ವರ್ಷ ಐತೆ, ಐವತ್ತು ರೂಪಾಯಿಂದ ಏನಾದ್ರು ನಮ್ಮೂರಿಗೆ ಕಾಮಗಾರಿ ಮಾಡಿಲ್ಲ. ಅನುದಾನ ಎಷ್ಟು ಬಿಡುಗಡೆ ಐತೆ ಏನು ಗೊತ್ತಿಲ್ಲ. ನಾವು
ಎಲ್ಲ ಕಳಪೆ ಕಾಮಗಾರಿ ಮಾಡ್ಯಾರ.
ಕಳಪೆ ಕಾಮಗಾರಿ ಸ ಕಳಪೆ ಕಾಮಗಾರಿ ಮಾಡಿದ್ರು ಸುಮ್ಕಿರ್ತೀವಿ ನಾವು. ಹಾಂ, ವೇಸ್ಟು.
ಡಬಲ್ ಕೆಲಸ.
ಹಾಂ.